ಇರುವಂತಹ ನಮ್ಮ ಸಮೃದ್ಧಿ ಮಂಜಣ್ಣ ಅವರಿಗೆ ವಂದಿಸುತ್ತಾ, ಹಾಗೂ ನಮ್ಮ ವೇದಿಕೆ ಮೇಲೆ ಎಲ್ಲ ನನ್ನ ತಂದೆ ಸ್ಥಾನದಲ್ಲಿ, ಅಣ್ಣನ ಸ್ಥಾನದಲ್ಲಿ ಇರುವಂತ ಎಲ್ಲರಿಗೂ ವಂದಿಸುತ್ತಾ, ಹಾಗೂ ನಮ್ಮ ಹನುಮನಹಳ್ಳಿ ಗ್ರಾಮ ಪಂಚಾಯತಿ ಗ್ರಾಮಸ್ಥರಿಗೂ, ನಮ್ಮ ಮೀಡಿಯಾ ಮಿತ್ರರಿಗೂ ಎಲ್ಲರಿಗೂ ವಂದಿಸುತ್ತಾ ಎರಡು ಮಾತಾಡ್ತೀನಿ. ಹೇಳೋದೇನೆಂದ್ರೆ, ಇವತ್ತು ಮೂರು ಕಾರ್ಯಕ್ರಮ ನಮ್ಮ ಪಂಚಾಯತಿಯಲ್ಲಿ ನಡೀತು. ಎರಡು, ಒಂದು ಹನುಮನಹಳ್ಳಿಯಿಂದ ವಾಣಿಗೆನಹಳ್ಳಿ ತನಕ ಒಂದು ರಸ್ತೆ ಕಾಮಗಾರಿ, ಹಾಗೂ ಹನುಮನಹಳ್ಳಿಯಿಂದ ಮೇಲೇರಿ ತನಕ ಒಂದು ರಸ್ತೆ ಕಾಮಗಾರಿ, ಹಾಗೂ ಮೇಲೇರಿ ಗ್ರಾಮದ ಡೈರಿ. ಮೂರು ಕಾರ್ಯಕ್ರಮಕ್ಕೂ ನಾವು ಭಾಗವಹಿಸಿ ಹಾಗೂ ನಮ್ಮ ಮಂಜಣ್ಣ ಅವ್ರನ್ನ ಸ್ವಾಗತಿಸ್ಕೊಂಡು ತುಂಬ ವಿಜೃಂಭಣೆಯಿಂದ ಎಲ್ಲರೂ ಸ್ವಾಗತಿಸಿದ್ದೀರಾ. ಹಾಗೂ ನಾವು ಸಂತೋಷದಿಂದ ಆಹ್ವಾನಿಸಿ ಅವ್ರಿಗೆ ನಾವು ಬೆಂಬಲವಾಗಿ ನಿಂತು, ಯಾಕಂದರೆ ಕೆಲಸಗಳಿಗೆ ನಾವು ಪ್ರೋತ್ಸಾಹ ಬೆಂಬಲ ಕೊಟ್ಟರೆ ಅವರು ನಮ್ಗೆ ಅಷ್ಟೇ ಕೊಡ್ತಾರೆ. ಆದ್ರಿಂದ ನಾವು ಎಲ್ಲ ಕಾರ್ಯಕ್ರಮಕ್ಕೂ ಕೆಲಸಕ್ಕೂ ನಮ್ಮ ಬೆಂಬಲ ಯಾವತ್ತೂ ಇರತ್ತೆ. ಯಾಕಂದರೆ ಇದು ಎಲ್ಲ ಸಾರ್ವಜನಿಕರಿಗೂ ಬೇಕಾಗುವಂಥ ಕೆಲಸ ಕಾರ್ಯಗಳು. ಇದರಲ್ಲಿ ಯಾವುದೇ ಜಾತಿ ಭೇದ ಪಕ್ಷಪಾತ ಇಲ್ಲದೆ ನಾವು ಕೆಲಸ ಮಾಡಿಸ್ಕೋಬೇಕು. ಆದ್ರಿಂದ ನಾನು ಸಂತೋಷವಾಗಿ ಆ ಮಂಜಣ್ಣನ ವಿಷಯ ಮಾತಾಡ್ತೀನಿ. ಅವರು ಏನೇ ಆಗಲಿ ಒಳ್ಳೆ ಫ್ರೆಂಡ್ಲಿ ಆಗಿ ಇವಾಗ ನಮ್ಮ ಹತ್ರನೂ ಅಷ್ಟೇ, ಯಾವಾಗ ಬಂದರೂ ಚೆನ್ನಾಗೇ ಮಾತಾಡ್ತಾರೆ, ಚೆನ್ನಾಗಿ ಮಾತಾಡ್ತೀವಿ. ಎಲ್ಲ ಕೆಲಸಗಳಿಗೂ ನಾವು ಕೇಳಿದ್ರೇನು ಅವರು ಸಂತೋಷವಾಗಿ ಮಾತಾಡ್ತಾರೆ, ನಾವು ಅಷ್ಟೇ ಖುಷಿಯಾಗಿ ಮಾತಾಡ್ತೀವಿ. ನಮ್ಗೆ ಬೇಕಾಗಿರೋದು ಕೆಲಸಗಳು. ಕೆಲಸಗಳು ಮಾಡಿಸ್ಕೋಬೇಕಂದ್ರೆ ನಾವು ಹೋಗ್ಬೇಕು, ಮಾತಾಡಬೇಕು. ಆದ್ರಿಂದ ನಮ್ಗೆ ಖುಷಿ ಆಗತ್ತೆ, ಖುಷಿಯಾಗಿ ಎರಡು ಮಾತಾಡ್ತೀನಿ. ನಮಸ್ಕಾರ.